ನೋಡಿ, ಈ ಕಟ್ಟಿಗೆಯಲ್ಲಿ ಉಂಟಲ್ಲ, ಇಲ್ಲಿ ಇಲ್ಲಿ ಮರಿ ಇಟ್ಟಿದೆ ಅಂದ್ರೆ ಕೇಳ್ತದೆ ಕೂಗುದು.
ಕೀ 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 ಅಂತ ಉಂಟು.
ಹಾ, ಕೇಳ್ತದೆ. ಇದು ಹಾವು ಹೋಗಿದೆ ಈಗ.
ಹಿಡಿಲಿಕ್ಕೆ ಆಗೋದದ್ದು ಬೆಕ್ಕಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಬಂದುಂಟಲ್ಲ.
ಹಾವು ಹೋಗಿದೆ ಈಗ. ಬೆಕ್ಕಿಗೆ ಪ್ಲೇಸ್ ಇಲ್ಲ, ಹಾವಿಗೆ ಹೋಗ್ಲಿ. ಹೇಗೂ ಹೋಗಿದೆ ಇಲ್ಲಿಂದ, ಮೊನ್ನೆ ಹೋಗಿದೆ, ಈಗ ವಾಪಸ್ ಹೋಗಿದೆ ಹಾವು. ನೋಡಿ, ಇದ್ರೊಳಗುಂಟು. ಇದರ ಸವಾರಿ ಹೊರಡಿತು ಬೆಕ್ಕಿದೆಲ್ಲ ತೋಟಕ್ಕೆ. ಒಂದಾಗುವಾಗ ಒಂದು ಇಲ್ಲೆಲ್ಲ ರೆಡಿ ಉಂಟು ನೋಡಿ, ಇಲ್ಲೆಲ್ಲ ಲೈನಲ್ಲಿ ಹೋಗ್ತದೆ ಬೆಕ್ಕುಗಳು. ಸ್ಕೂಲಿಗೆ ಮಕ್ಕಳು ಹೇಗೆ ಹೋಗ್ತಾರೆ ನೋಡಿ, ಒಬ್ಬರ ಹಿಂದೆ ಒಬ್ರು ಹಾಗೆಯೇ ಹೋಗ್ತಾರೆ. ನಮ್ಮದು ಚಿಕ್ಕಿ, ಪಡ್ಡ, ಪಿಂಕು, ಇದು ಪಿಂಕು, ಆಚೆ ಇನ್ನು ಅವರು ಮೂವರು, ಬಿಲ್ಲ, ರಿಂಕು, ಬಿಲ್ಲ, ಟಿಂಕು, ಚಿಂಟು. ನಿನ್ನೆದು ವೆದರ್ ಉಂಟಲ್ಲ, ನಿನ್ನೆದಂದ್ರೆ ಇದು ವಾತಾವರಣ ಎಷ್ಟು ಚಂದ ಇತ್ತು. ಸಂಜೆ ಒಂದು ಗಾಳಿ, ಪಿರಿ ಪಿರಿ ಮಳೆ, ಮತ್ತೆ ಎಂತ ಹೇಳೋದು, ತುಂಬ ಚಂದ ನೋಡ್ಲಿಕ್ಕೇನೆ ಒಂಥರ ಚಂದ ಇತ್ತು ತೋಟವನ್ನೆಲ್ಲ. ಎಷ್ಟೊತ್ತು ತುಂಬ ಹೊತ್ತು ಹೊರಗೆ ಕೂತ್ಕೊಂಡಿದ್ದೆ, ಹಾಗೆ ನಾನು ವಿಡಿಯೋ ಮಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ಭಾರಿ ಖುಷಿ ಆಗ್ತಿತ್ತು ನಿನ್ನೆ ವೆದರ್ ಎಲ್ಲ ನೋಡುವಾಗ. ಹಾಗೆ ಇನ್ನು ಮಳೆ ಸ್ಟಾರ್ಟ್ ಆಗಿದೆ, ಇನ್ನು ಮಳೆನೇ ನೋಡಿ ನಿನ್ನೆ ರಾತ್ರಿ.
ಸಂಜೆ ಡೈಲಿ ಮಳೆ ಗುಡುಗು ಅಷ್ಟೇ.
ಹಾಂ, ಡೈಲಿ ಮಳೆ ಗುಡುಗುಂಟು. ಅಲ್ಲಿ ಎಂತ ಗೋಣಿ ಇಟ್ಟದ್ದು ಅಲ್ಲಿ, ಅದೆಂತ ನಿನ್ನೆ ಉಂಟಲ್ಲ, ನಿನ್ನೆ ಸಂಜೆ ಅಲ್ಲ, ನಿನ್ನೆ ಮಧ್ಯಾಹ್ನ ಆಗುವಾಗ ಎಂತ ನವಿಲುಗಳು ಕೂಗುದು ಅಲ್ಲಿ ಅಲ್ಲಿ ಫುಲ್ ಹಾಗೆ ಅಂದ್ರೆ ಗ್ರೂಪ್ ಗ್ರೂಪ್ ಕೂಗುದು ಎಷ್ಟು ಗೊತ್ತುಂಟು, ಅಲ್ಲಿ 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 ಅಲ್ಲೆಲ್ಲ ಕೂಗು.
ಇಲ್ಲಿ ಅದು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗನೆ. ವಿಡಿಯೋ ತೆಗ್ದಿದ್ಯಾ? ವಿಡಿಯೋ ತೆಗ್ದಿದ್ಯಾ? ಅದು ಇಲ್ವಾ?
ಕೂಗುದು ತೆಗಿಲಿಲ್ಲ. ಹಾ, ಅದು ಕಾಣುದಿಲ್ಲ ಅಲ್ಲ ನಾವಿಲ್ಲ, ಅದಕ್ಕೆ ಕೂಗುದು ತೆಗಿಲಿಲ್ಲ.
ನಾವಿಲ್ಲೂ ಕಾಣುದಿಲ್ಲ.
ಎಷ್ಟು ಕೂಗುದು, ತುಂಬಾ ಕೂಗ್ತಿತ್ತು ಮಳೆ ಬರ್ಲಿಕ್ಕೆ.
ನೋಡಿ, ನಮ್ಮ ತೋಟದಲ್ಲಿ ಗುಡುಗು ಮಳೆ ಬರುವಾಗ ಇದು ಅಣಬೆ ಆಗಿದೆ, ವಿಷದ ಅಣಬೆ ತುಂಬಾ ಆಗಿದೆ. ಕೆಲವರ ತೋಟದಲ್ಲಿ ವಿಷದ ಅಣಬೆ ಎಲ್ಲ ಇರ್ಬೋದು, ಅದನ್ನು ತಿನ್ಲಿಕ್ಕೆ ಹೋಗ್ಬೇಡಿ. ಈಗ ಪದಾರ್ಥ ಮಾಡ್ಬೇಕು. ಅಲ್ಲಿ ಒಂದುಂಟು, ಅಲ್ಲಿ ಒಂದುಂಟು ಕಣಿಯಲ್ಲಿ.
ಇಲ್ಲಿ ಒಂದು ಇದು ತಪ್ಪಿ ಮೆಟ್ಟಿದ್ದು ನೋಡಿ, ಇದು ಬಿತ್ತು.
ಅದು ಬಿತ್ತ ಈಗ ಬಿದ್ದದ ಅದು.
ನೋಡಿ, ಇದು ವಿಷದ್ದು ತುಂಬಾ ಆಗಿದೆ ಅಣಬೆ. ಅಲ್ಲಿ ಸಹ ಮನೆ ಹತ್ರ ಕೂಡ ಉಂಟು ಅಲ್ಲೆಲ್ಲ. ಇನ್ನು ಮಳೆ ಅಲ್ಲ, ನಮೂನೆ ನಮೂನೆಯ ಅಣಬೆಗಳೆಲ್ಲ ರೆಡಿ ಆಗ್ತದೆ, ಇನ್ನು ಬರ್ತದೆ, ಅರಳ್ತದೆ. ಅದಕ್ಕೆ ಭಾರಿ ಜಾಗೃತಿ ಆಗಿರ್ಬೇಕು. ರಿಯಲ್ ಆದ ಅಣಬೆ ಸಿಗುದು ಜುಲೈ ಆಟಿ ತಿಂಗಳಲ್ಲೆಲ್ಲ.
6 ತಿಂಗಳು ಸಿಗ್ತದೆ.
ಆಗ ಸಿಗುದು. ಈಗದೆಲ್ಲ ವಿಷದ ಚೊಂಗ ಅಣಬೆಗಳೆಲ್ಲ ಆಗುದು ಈಗ. ನೋಡಿ, ಅಲ್ಲಿಂದ ಅಣಬೆ ಅದೇ ರೀತಿ ಇಲ್ಲಿ ಸೈಡ್ ಸೈಡ್ ಎಲ್ಲ ತುಂಬಾ ಆಗ್ತದೆ ಇನ್ನು ವಿಷದ್ದು ಆಗಿದೆ ಅಲ್ಲಿ ಕೂಡ.
ಎಲ್ಲ ಕಡೆ ಆಗ್ತದೆ ಇನ್ನು.
ನೋಡಿ ಈ ಅಡಿಕೆ ಮರ ಹೀಗೆ ಇದೆ ಅದು. ಇದು ಕುಂಬಾಗಿದೆ, ಇಲ್ಲ ಇದು ಕುಂಬಾಗಲಿಲ್ಲ. ಇಲ್ಲಿ ಮಾತ್ರ ಹೊರಗೆ ಅದರೊಳಗೆ ಪಾತೆ ಬರ್ತಾ ಇಲ್ಲ ರಾತ್ರಿ ಮನೆಯೊಳಗೆ.
ಅದೆಂತ ಇದು ಚಿಕ್ಕ ಚಿಕ್ಕದು.
ಚಿಕ್ಕ ದೊಡ್ಡದಾಗುವಷ್ಟೇ, ದೊಡ್ಡದಾಗುವ ಆರಿ ಬರೋದು ಅಲ್ಲ.
ಇದು ಸಾಯ್ತದ ಮರ,
ಇದೇನು ಹೀಗೆ ಕುಂಬಾದದ್ದು?
ಕುಂಬಾಗಿದೆ, ಎಂಥದ್ದು ಆಗಿದೆ ಅಲ್ಲ,
ಅಲ್ಲ, ಇದು ಇಲ್ಲಿ ಕುಂಬಾಗಲಿಲ್ಲ, ಇದು ಮಾತ್ರ ಹೊರಗಿದ್ದು ಮಾತ್ರ. ಅದು ಎಲ್ಲ ಇಲ್ಲ, ಒಂದು ಸೈಡ್ ಮಾತ್ರ.
ಸಾಯ್ತದೆ.
ಇಲ್ಲಿ ಗಟ್ಟಿ ಉಂಟು, ಇಲ್ಲಿ ಮಾತ್ರ.
ಇದು ಫುಲ್ಲ ಅಂತ ನೋಡಿ, ಅದರ ಮನೆಯನ್ನೇ ಮಾಡಿಟ್ಟಿದೆ ಇರುವೆಗಳು.
ಇದು ಹೀಗೆ ಈ ಸೈಡ್ ಮಾತ್ರ. ಎಲ್ಲ ಕುಂಬು ಇಲ್ಲಿ ಗಟ್ಟಿ ಉಂಟು, ಒಂದು ಸೈಡ್ ಮಾತ್ರ. ಅದು ಆಯ್ತದೆ ಅಲ್ಲ, ಅಲ್ಲಿ ಹೋಗಿದೆ, ಇಲ್ಲೆಲ್ಲ ಹಾಗೆ ಆದದ್ದು ಅಲ್ಲ.
ಮದ್ದು ಬಿಡಬೇಕು. ಮೇಲೆ.
ಅದೆಂತ ಆಗಿದೆ ಗೊತ್ತಿಲ್ಲ.
ಲಕ್ಕಿ ಸೆಕೆಂಡ್ ಸೆಕೆಂಡ್ ಈ ಕೈ ಬೇಗ. ಹಾಂ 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 ಬಂತು.
ಅಬ್ಬಾ ಭಾರಿ ಕಷ್ಟದಲ್ಲೆಲ್ಲ
ಸೆಕೆಂಡ್ ಕೊಟ್ಟದು. ಆ ಕೈ ಆ ಕೈ ಆ ಕೈ, ಇದು ಬೇಡ, ಅದು ಬರ್ಲಿ ಬರ್ಲಿ ಬರ್ಲಿ. ಹಾಂ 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 ಒಮ್ಮೆ ಸ್ಟಾರ್ಟ್ ಆದ್ರೆ ಮತ್ತೆ ಕೈ ಗಡಿ ಗಡಿಗೆ. ಹಾಂ
ಅದು ರೋಗ. ಮತ್ತೆ ಮತ್ತೊಂದು ಕೇಳು, ಅದು ಕೊಡ್ಲಿಕ್ಕೆ ಏನು ಸಂಕಟವಾ?
ಹಾಂ ಹಾಂ ಅದು ಕೊಡುದಿಲ್ಲ. ಅದು ಇದು ಇದು ಈ ಕೈ, ಇದು ಬೇಡ, ಇದು ಬೇಡ, ಇದು ಇದು ಈ ಕೈ, ಈ ಕೈ ಕೊಡು, ಈ ಕೈ, ಈ ಕೈ ಕೊಡು. ಅದು ಬೇಡ, ಇದು ಇದು ಈ ಕೈ. ಹಾಂ ಬರ್ಲಿ ಬರ್ಲಿ.
ಅದು ಎಂತ ತಿನ್ನಲಿಲ್ಲ ಅದಕ್ಕೆ ಹಾಗೆ ನೋಡಿ.
ಹೌದು, ಹಾಂ ಇದು ಬೇಡ, ಅದು ಅದು ಬರ್ಲಿ ಬರ್ಲಿ ಬರ್ಲಿ, ಕೈ ಬರ್ಲಿ ಬರ್ಲಿ ಬರ್ಲಿ. ಇದು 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 ಬೋದಲನಾಗಿ ಬೋದಲನಾಗಿ ಮಾಡುದು, ಬೋದಲನಾಗಿ ಮಾಡುದು ಕೊಡು. ಮತ್ತೆ ಮೊನ್ನೆ ಒಬ್ರು ಕೇಳ್ತಿದ್ರು, ನೀವೆಂತ ನಾಯಿ ಬೆಕ್ಕನ್ನೆಲ್ಲ ಮುಟ್ಟುದಿಲ್ವಾ ಅಂತ ಹೇಳಿ. ನಾನೆಂತ ಗೊತ್ತು, ನಮ್ಮ ನಾಯಿ ಬೆಕ್ಕನ್ನು ಮುಟ್ಟುತ್ತೇನೆ, ಆದ್ರೆ ನಂಗೆ ಗಡಿ ಗಡಿಗೆ ಕೈ ತೊಳೆಯುವ ಅಭ್ಯಾಸ. ಸ್ವಲ್ಪ ನಾಯಿನ ಮುಟ್ಟಿದ್ರೆ ಕೈ ತೊಳಿಲೇಬೇಕು. ಅಂದ್ರೆ ಎಂತಾದೊಂದು ವಸ್ತು ಮುಟ್ಟಿದ್ರೆ ನಂಗೆ ಗಡಿ ಗಡಿಗೆ ಕೈ ತೊಳೆಯುವ ಅಭ್ಯಾಸ ಉಂಟು. ಬೆಕ್ಕನ್ನು ಸ್ವಲ್ಪ ಮುಟ್ಟಿದ್ರೆ ಕೈ ತೊಳಿಬೇಕು, ಅದು ಕೂಡ ಕೈ ತೊಳೆಯುದು ಕೈ ತೊಳೆದು ಕೈ ತೊಳೆದು ಹಾಗೆ ನನಗೆ ಅದು ಜಾಸ್ತಿ ಜನ ಮುಟ್ಟಿದ್ರೆ ಕೈ ತೊಳಿಬೇಕಲ್ಲ, ಗಡಿ ಗಡಿಗೆ ಹೋಗ್ಬೇಕಲ್ಲ, ಅದಕ್ಕೆ ಮಾತಾಡುದು ಅಷ್ಟೇ. ಅವರಲ್ಲಿ ಮಾತಾಡುದು, ಬೆಕ್ಕಲ್ಲಿ ಮಾತಾಡುದು, ನಾಯಿಲಿ ಮಾತಾಡುದು, ಹಾಗೆ ಹಾಗೆ ನಾನು ಜಾಸ್ತಿ ಮುಟ್ಲಿಕ್ಕೆ ಹೋಗುದಿಲ್ಲ, ಮಾತಾಡಿಯೇ ಮಾತಾಡೋದು. ಮುಟ್ಟಿದ್ರೆ ಕೈ ತೊಳಿಲಿಕ್ಕೆ ಹೋಗ್ಬೇಕಾಗ್ತದೆ. ಹಾಗೆ ರಾತ್ರಿ ನಾವು ಯಾವಾಗ್ಲೂ ನಾಯಿಯನ್ನು ಬಿಡ್ತೇವೆ, ಅದು ಬಿಟ್ಟು ಬಿಟ್ಟು ಉಂಟಲ್ಲ ಎಲ್ಲಿಗೋ ಹೋಗುದು, ಎಲ್ಲಿಗೋ ಇಲ್ಲಿಂದ ಹಾರಿ ಹೋಗಿ ಬರುದು ಬೆಳಿಗ್ಗೆ. ಎಂತ ಮಾಡುದು ಗೊತ್ತಿಲ್ಲ ಅದನ್ನು.
ಹಾರುದಂತ ಹೇಳಿದ್ರೆ ಹೇಗೆ ಜಂಪ್ ಮಾಡುದು ಇದನ್ನು ಬೇಲಿಯನ್ನು,
ಬೇಲಿಯನ್ನು ಜಂಪ್ ಮಾಡಿ ಹೋಗುದು ಅದು ಅಲ್ಲಿ ಕಾಡಿನ ಹಾಗೆ ಅದು ಎಲ್ಲಿಗೋ ಹೋಗುದು.
ಅದು ಗಿಡ್ಡ ಬೇಲಿ ಸ್ವಲ್ಪ ಹಾಗೆ
ಹಾಗೆ ರಾತ್ರಿ ನಾವು ಯಾವಾಗ್ಲೂ ನಾಯಿಯನ್ನು ಬಿಡ್ತೇವೆ. ಆದ್ರೆ ಈಗ ಎಂತ ಮಾಡುದು, ಎಂತ ಮಾಡುದು ಅಂತ ಆಗಿದೆ. ಕಟ್ಟಿ ಹಾಕುದಾ? ನಿಮ್ಗೆ ಎಂತಾದ್ರೂ ಸೊಲ್ಯೂಷನ್ ಉಂಟಾ ನಾಯಿ ಮನೆಯಲ್ಲಿ ಇರುವುದಕ್ಕೆ?
ಮತ್ತೆ ಬರ್ತದೆ ಅದು.
ಬರ್ತದೆ ಬೆಳಿಗ್ಗೆ ಬರುದು, ಎಲ್ಲಾದ್ರೂ ಹುಚ್ಚು ನಾಯಿ ಎಲ್ಲ ಕಚ್ಚಿದ್ರೆ. ಅದಕ್ಕೆ ನಂಗೆ ಕೈ ತೊಳಿಬೇಕು.
ಇಲ್ಲಿ ನೋಡಿ ಲಕ್ಕಿಗೆ ತಿನ್ನಲಿಕ್ಕೆ ಹಾಕಿದ್ದು ಬೆಳಿಗ್ಗೆ ಓಡ್ ರೊಟ್ಟಿ ಮಾಡಿದ್ದು, ಅದನ್ನು ಪದಾರ್ಥಕ್ಕೆ ಮಿಕ್ಸ್ ಮಾಡಿ ಹಾಕಿದ್ದು. ಅದು ತಿನ್ನಲೇ ಇಲ್ಲ, ಅದು ತಿನ್ನುವುದಿಲ್ಲ ಅಂತ ಅದಕ್ಕೆ ಯಾಕಂತ ಗೊತ್ತಿಲ್ಲ. ಅದಕ್ಕೆ ಇದು ಹಾಕಿದೆ, ಹುಳದ ಮದ್ದೆಲ್ಲ ಹಾಕಿ ಆಗಿದೆ, ಆದರೂ ಕೂಡ ಅದು ತಿನ್ನುವುದಿಲ್ಲ.
ನೋಡಿ ಇದೆಲ್ಲ ಬೇಳೆಕಾಳುಗಳು. ಇದುಂಟಲ್ಲ ಒಂದು ವರ್ಷಕ್ಕಿಂತ ಜಾಸ್ತಿ ಆದ್ರೂ ಹಾಳಾಗುದಿಲ್ಲ. ಇದನ್ನು ಹೇಗೆ ಸ್ಟೋರ್ ಮಾಡಿಡುದು ಅಂತೇಳಿ ಅಮ್ಮ Recipe channel ಉಂಟಲ್ಲ, Halli Mane Vlog recipes, ಅದರಲ್ಲಿ ಹಾಕಿದ್ದಾರೆ, ಬೇಕಿದ್ರೆ ಚೆಕ್ ಮಾಡ್ಬೋದು. ನೋಡಿ ಈ ರೀತಿ ತುಂಬ ಬೇಳೆಕಾಳುಗಳು. ಇದೆಂತ ಹೇಳಿ?
ಇದು ಕಡಲೆಬೇಳೆ, ಇದೆ ಇದು ಜಾಸ್ತಿ ಅದರಲ್ಲಿ ಜಾಸ್ತಿ ಇದು ನನಗೆ ಹುಡಿ ಮಾಡಲಿಕ್ಕೆ. ಇಲ್ಲಿ ಇದು ಕಡಲೆಬೇಳೆ,
ಇಷ್ಟೆಲ್ಲ ಉಂಟು ಕಾಳುಗಳು.
ಕಡಲೆಬೇಳೆ ನೋಡಿ, ಇದು ಹೆಸರು ಕಾಳು, ಮತ್ತೆ ಇದು ತೊಗರಿ ಬೇಳೆ.
ಹೆಸರು ಕಾಳು. ನನಗೆ ಇದು ಮತ್ತೆ ಇದು ಕನ್ಫ್ಯೂಷನ್ ಒಂದೇ ರೀತಿ ಉಂಟಲ್ಲ.
ಅದು ಅದು ಇದು ದೊಡ್ಡದ್ದು, ಚಿಕ್ಕದು.
ಹೇಗೆ ಗೊತ್ತಾಗ್ತದೆ?
ಅದು ಗೊತ್ತಾಯ್ತು ನೋಡು.
ಯೆಲ್ಲೋ ಕಲರ್ ಆಗಿಯಾ?
ಇದು ತೊಗರಿ ಬೇಳೆ. ಇದು ನೋಡು ಗೊತ್ತಾಯ್ತು, ದಪ್ಪ, ಇದು ದೊಡ್ಡದಿರ್ತದೆ, ಇದು ತೆಳು.
ಇದು ದಾಲ್ ಸಾರು ಮಾಡುದಿದಲ್ಲ.
ಇದು. ಮತ್ತೆ ಇದು ಉದ್ದಿನ ಬೇಳೆ.
ಇದೆಂತದ್ದು?
ಅದೇ ಇದು ಇದು ಒಂದೇ.
ಸೇಮ್.
ಇದು ತೊಗರಿ ಬೇಳೆ, ಇದು ಉದ್ದಿನ ಬೇಳೆ. ನೋಡಿ, ಕಡಲೆ ಬೇಳೆಯನ್ನು ನಮಗೆ ಹುಡಿ ಮಾಡಿ ನಮಗೆ ಯೂಸ್ ಮಾಡಲಿಕ್ಕೆ, ನಾವು ತರುದಂತ ಇಲ್ಲ, ತಂದ್ರೆ ಉಂಟಲ್ಲ ಅದರಲ್ಲಿ ಮಿಕ್ಸ್ ಎಲ್ಲ ಇರ್ತದೆ, ಮೈದಾ ಹುಡಿ ಎಲ್ಲ ಮಿಕ್ಸ್ ಮಾಡ್ತಾರಲ್ಲ, ಅದಕ್ಕೆ ಬೇಕಾಗಿ ಹುಡಿ ಮಾಡಲಿಕ್ಕೆ. ಈಗ ಹುಡಿ ಮಾಡಿ ತೋರಿಸುವ ಅಂತ ಹೇಳಿದ್ರೆ ಕರೆಂಟ್ ಹೋಗಿದೆ, ಈಗ ಹುಡಿ ಮಾಡಲಿಕ್ಕೆ ಆಗುದು, ಹಾಗೆ ಹಾಗೆ ಇರ್ತದೆ. ಇಲ್ಲಿ ಕಡಲೆ ಬೇಳೆಯನ್ನು ಹುಡಿ ಮಾಡಲಿಕ್ಕೆ, ಹುಡಿ ಮಾಡಿ ಕಡಲೆ ಹಿಟ್ಟು ಹಾಕ್ತೇವೆ ನೋಡಿ, ಅದು ಮಾಡಲಿಕ್ಕೆ ನಮ್ಗೆ ಈಗ.
ಕಡಲೆ ಹುಡಿ ಮಾಡಲಿಕ್ಕೆ. ನೋಡಿ, ಗ್ಯಾಂಗ್ ಆಗ ಹೋಗಿದೆ ಬೆಳಿಗ್ಗೆ. ಇದು ರಿಂಕು, ಚಿಂಟು, ಬಿಲ್ಲ, ಆಚೆ ಓಡಿತು, ಟಿಂಕು.
ವಾಪಸ್ ವಾಪಸ್
ನಮ್ಮದೆಲ್ಲ ಊಟ ಆಯ್ತು. ಈ ಬೆಕ್ಕುಗಳದ್ದು ನೋಡಿ, ಎಂತ ಎಲ್ಲ ಬೆಳಿಗ್ಗೆ ಎಲ್ಲ ಹೋಗಿ ಮಧ್ಯಾಹ್ನ ಆಗುವಾಗ ಬಂದಿದೆ. ಆಗ ಊಟ ಎಲ್ಲ ಹಾಕಿ ಆಗಿದೆ, ಊಟ ಎಲ್ಲ ಹಾಕಿ ಇಟ್ಟಿದ್ದೇನೆ, ತಿಂತದೆ ಇನ್ನು ಹೋಗಿ. ನೋಡಿ ಮೊನ್ನೆದು ಬಾಳೆಗೊನೆ ನೋಡಿ, ಅರ್ಧ ಅರ್ಧ ತಿಂದು ಆಗಿದೆ. ಇನ್ನು ಕೂಡ ನೋಡಿ ಇಲ್ಲಿ ಉಂಟು. ಇಲ್ಲಿ ಹಕ್ಕಿ ಬಂದು ಉಂಟಲ್ಲ, ತಿಂದದ್ದು ಅಚ್ಚಿ ಉಂಟು. ಅಂದ್ರೆ ಅದರಲ್ಲಿ ಒಂದು ಅಚ್ಚು ಒಂದು ಬಾಳೆಹಣ್ಣಲ್ಲಿ ಎಂಥದೊಂದು ತಿಂದಿದೆ, ಹಾಗೆ ತೂತು ತೂತಾಗಿತ್ತು. ಎಂತ ಗೊತ್ತುಂಟ, ಒಂದು ಅಮ್ಮಂದು ಅದಕ್ಕಿಂತ ಮುಂಚೆ ನಿಮ್ಗೆ ಇಲ್ಲೊಂದು ಚೇರ್ ಕಾಣ್ತಾ ಉಂಟಲ್ಲ, ಅದು ಇದು ಒಂದು ಎಂತ ಆಗಿದೆ ಅಂತ ಅನ್ಕೊಳ್ಬೇಡಿ, ಇದು ಹಳೆಯದು, ತುಂಬಾ ವರ್ಷದಲ್ಲಿ, ಇದಕ್ಕಿಂತ ಮುಂಚಿನ ವ್ಲಾಗಲ್ಲಿ ಸಹ ಹೇಳಿದ್ದೇವೆ. ಇದಂದ್ರೆ ಇದು ಬೆಂದ್ರುಸು ಹಾಕ್ತೇವೆ ಅಲ್ಲ, ಬೆಂಕಿ ಹಾಕ್ತೇವಲ್ಲ, ಒಲೆಗೆ ಬೆಂಕಿ ಹಾಕ್ತೇವಲ್ಲ, ಆಗ ಅದರದ್ದು ಹೊಗೆ ಬಂದು ಫುಲ್ ಕಪ್ಪಾಗಿದೆ ನೋಡಿ. ಅದೆಲ್ಲ ಹೋಗಿ ತುಂಬಾ ವರ್ಷ ಆಯ್ತು. ಇನ್ನೊಂದು ವಿಷಯ ಅಂತ ಗೊತ್ತುಂಟಾ, ಅಮ್ಮನೊಂದು ಗೋಲ್ಡ್ ಉಂಟು, ಅದು ಚಿನ್ನ, ಅದರ ರೇಟ್, ಅದರದ್ದು ಎಷ್ಟು ಪವನ್ ಉಂಟು ನಿಮಗೆ ತೋರಿಸ್ತೇವೆ. ಆಗದ್ದು ಕಾಲದ್ದು ಈಗದ್ದು ಕಾಲದ್ದು ನಿಮಗೆ ಎಷ್ಟು ಒಂದು ವ್ಯತ್ಯಾಸ ಅಂತ. ಅಲ್ಲಿ ಎಂತ ಹೋಗಿದೆ,
ಎಂತ ಉಂಟು
ಅಲ್ಲಿ ನಡ್ಕೊಂಡು ಹೋಯ್ತು ಆಚೆ, ಹೌದಾ ಅಂತ ನಡ್ಕೊಂಡು ಹೋಯ್ತು.
ಅದು ಬೆಕ್ಕಿ ಆಗಿರ್ಬೇಕು ಅಲ್ಲ, ಬೆಕ್ಕಿ ಅದು.
ಅದು ನೋಡಿ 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 ಸೈಡ್ ಅಲ್ಲಿ ಅಲ್ಲಿ ಪರ ನೋಡಿ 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 ಇಲ್ಲಿ
ಅದು ಬೆಕ್ಕಿ ಅಲ್ವಾ? ಹೌದು, ಇನ್ನೊಂದು ಬರ್ತಾ ಉಂಟು ಅಲ್ಲಿಂದ.
ಕಾಲು ಕಾಣ್ತಾ ಉಂಟು ನೋಡಿ.
ಯಾವ ಬೆಕ್ಕು ಅಂತ
ಆ ಹಾವು ಅಂತ ಅನ್ಕೊಳ್ಳೋದು ಕೆಲವೊಂದ್ಸಲ ಹಾಗೆ ಪರಪರ ಹಾಗೆ ಪರಪರ ಆಗ್ತದೆ, ಹಾವು ಬರುದು ನೋಡಿ ಆಚೆ ಹೋಯ್ತು.
ಹಾವು ಬರ್ತದೆ ಅಂತ ನೋಡಿ. ಇದೆ ನೋಡಿ, 25 ವರ್ಷ ಆಯ್ತು ಅಂತ ತೆಗೆದು 1900 ರೂಪಾಯಿ ಇದಕ್ಕೆ ಕೊಟ್ಟಿದ್ದೇನೆ. ಈಗ ಸಿಗ್ತದಾ? ಈಗ ಈಗ ಎಷ್ಟಾಗ್ತದೆ?
ಈಗ ಗ್ರಾಮಿಗೆ ಎಷ್ಟೋ ಇರ್ಬೇಕು
ಈ ಎಷ್ಟುಂಟು ಅಂತ ಗೊತ್ತಿಲ್ಲ. 6,000 ಇರ್ಬೇಕು, 6,000 ಚಿಲ್ಲರೆ ಇರ್ಬೇಕು ಈಗ. ಈಗ ಅದೊಂದು 25,000 ಇರ್ಬೋದು ನೋಡಿ, ಜಾಸ್ತಿ ಇರ್ಬೋದು.
ನೋಡಿ. ಇದು ಚಿನ್ನ ನೋಡಿ, ಅಮ್ಮನ ಅವತ್ತಿನ ಚಿನ್ನ, ಅಂದ್ರೆ ಅವತ್ತು ಅವರು ತೆಗ್ದದಂತೆ ನೋಡಿ.
25 ವರ್ಷ ಆಯಿತು ತೆಗೆದು.
ಇದಕ್ಕೆ ಆ ಟೈಮಲ್ಲಿ ಈ ಎರಡಕ್ಕೆ 1900 ಅಲ್ಲ, 900.
1900 ರೂಪಾಯಿ ಬರ್ತಿ ಕೊಟ್ಟಿದ್ದೇನೆ.
ಈಗ ಎಷ್ಟು ಗೊತ್ತುಂಟ ಈ ಚಿನ್ನಕ್ಕೆ? 26,800 ಆಗ್ತದೆ. 6,700 ಗ್ರಾಮಿಗೆ ಆದ್ರೆ 4 ಗ್ರಾಮ್ ಇರುವುದಲ್ಲ,
ಅರ್ಧ ಪಾವ್ 4 ಗ್ರಾಮ್ ಉಂಟು ಇದರಲ್ಲಿ. ಈಗ ಸಿಗ್ತದೆ ನೋಡಿ. ಇದನ್ನೀಗ ಮಾರಿದರೆ ನಮಗೆ 26,000 ಸಿಗ್ಬೋದು, 25 ಸಿಕ್ಕೇ ಸಿಗ್ತದೆ ಇದಕ್ಕೆ.
26,000 ಸಿಗ್ತದೆ ನೋಡಿ. ಹೇಗೆ ಉಂಟು ಡಿಸೈನ್ ಅವತ್ತಿದ್ದು ನೋಡಿ.
ಅವತ್ತಿದ್ದು.
ಎಲ್ಲರಲ್ಲಿ ಇರ್ಬೋದು ಒಂದು ಹಳೆಯ ಕಾಲದ ಒಂದು ಗೋಲ್ಡ್,
ಇದು ಹಳೆಯ ಇದು ನೆನಪು ಮಾತ್ರ ನಂದು ಇದು.
ಇವರ ನೆನಪದು ನೋಡಿ.
ಇದು ಬೇಕು.
ಇದು ಇದು ಹಾಗೇನೆ ಕಲ್ಲರೆ ಡಿಮ್ ಆಗಿದೆ ಅದು. ಕಲರ್ ಹೋಗಿ ಡಿಮ್ ಆದದ್ದು.
ಈಗ ಅದು ಅವತ್ತೇ ತರುವಾಗ್ಲೇ ಹಾಗೆಯಾ?
ಅಲ್ಲ ಅಲ್ಲ, ಚಂದ ಇತ್ತು ಅದು, ಈಗ ಹೋದದ್ದು.
ಆಗದ್ದು ಡಿಸೈನ್ ಇತ್ತು. ನೋಡಿದ್ರಲ್ಲ, 26,800 ಈಗದ್ದು ರೇಟ್. ಅಂದ್ರೆ ಗ್ರಾಮಿಗೆ 6,000 ಎಷ್ಟು ಎಷ್ಟು 6,700 ಏನೋ ಉಂಟು.
ಎಷ್ಟ ಉಂಟು.
4 ಗ್ರಾಮ್ ಇದ್ರೆ ನೋಡಿ, ಆಗ ಇವರು ತೆಗೆಯೋ ಟೈಮಲ್ಲಿ ಆ 1900 ಎಷ್ಟು ಡಿಫ್ರೆನ್ಸ್ ನೋಡಿ, 25 ವರ್ಷ.
ನಾನು ಜಾಸ್ತಿ ತೆಗಿಬೇಕಿತ್ತಲ್ಲ, 1 ಕೆಜಿ ತೆಗಿಬೇಕಿತ್ತಲ್ಲ ಅವತ್ತು.
ಹೌದು, ಆಗ ಆಗ
ಕಡಿಮೆ ರೇಟ್ ಇತ್ತಂತ ಆಗ ನಮಗೆ ತೆಗಿಲಿಕ್ಕೆ ಆಗಲಿಲ್ಲ. ಇದು ತೆಗ್ದದ್ದು ಸ್ವಲ್ಪ ಕಷ್ಟದಲ್ಲಿ, 1900 ರೂಪಾಯಿದು.
ಹೌದು, ಆಗೆಲ್ಲ ಅದೇ ರೇಟ್ ಜಾಸ್ತಿ 1900. ಈಗ ನೋಡಿ ಎಷ್ಟು ಡಿಫ್ರೆನ್ಸ್ ನೋಡಿ, 1900 4 ಗ್ರಾಮಿಗೆ ಅಷ್ಟು, ಈಗ 26,800.
ಈಗ ಅಲ್ಲ, 1 ಗ್ರಾಮ್ ಸಿಗುದಿಲ್ವಾ? ಇಲ್ಲ, 1 ಗ್ರಾಮ್, 1 ಗ್ರಾಮಿಗೆ.
ಒಂದು ಗ್ರಾಮಿಗೆ 6,700 ಅಲ್ಲ ನೋಡಿ ಎಷ್ಟು ರೇಟ್ ಡಿಫ್ರೆನ್ಸ್, ಎಷ್ಟು ಡಿಫ್ರೆನ್ಸ್ ನೋಡಿ, 26,000.
ಹೌದೌದು, ಭಯಂಕರ ರೇಟ್ ಆಗಿದೆ ಇದು ಈಗ. ಈಗ ಚಿನ್ನ ತೆಗಿಲಿಕ್ಕೆ ಭಾರಿ ಕಷ್ಟ.
ಒಮ್ಮೆ ಕೊಡಿ ವಾಪಸ್ ಸರಿ ನೋಡುವ ಒಂದು.
ಅದು ಬಿದ್ದು ಇದು ಆಗಿದೆ ಅಂತ ಚಟ್ಟೆ, ಸ್ವಲ್ಪ ಚಟ್ಟೆ ಹೋಗಿದೆ ಅದು. ಅದು ಮೇಲಿಂದ ಬೀಳುದು ತೆಗೆಯುವಾಗ, ಆ ಚಟ್ಟೆ ಆಗಿದೆ.
ಹೌದು, ಹೇಗುಂಟು?
ಇದು ಎಂತ ಮಾಡ್ತದೆ?
ಸ್ಟೋನ್ ಉಂಟು ಇದರಲ್ಲಿ ಸ್ವಲ್ಪ ಅಲ್ಲ, 4 ಸ್ಟೋನು
4 ಸ್ಟೋನ್ ಉಂಟು. ಒಂದು ಇದರಲ್ಲಿ 4 ಸ್ಟೋನ್ ಉಂಟು. ಅದು ನಾವು ಕೊಡುವಾಗ ರೇಟ್ ಇಲ್ಲ ಅದಕ್ಕೆ ಸ್ಟೋನಿಗೆ.
ಸ್ಟೋನ್ ಇದಕ್ಕೆ ಹೇಳಿ.
ಹಾ,
ಆಗದ್ದು ಚಿನ್ನ ಈಗದ್ದು ಚಿನ್ನದ ರೇಟ್ ಹೇಳಿಕ ಭಯಂಕರ ಅಂದ್ರೆ ಭಯಂಕರ.
ಭಯಂಕರ ಆಗಿದೆ ಆಯ್ತು. ಈಗ ತೆಗಿಲಿಕ್ಕೇನೆ ಗೊತ್ತಿಲ್ಲ.
ಇನ್ನು ಫ್ಯೂಚರಲ್ಲಿ ಉಂಟಲ್ಲ ಹೇಗೆ ಆಗ್ತದೆ ಹೇಳಿಕ್ಕಾಗುದಿಲ್ಲ. 4 ಗ್ರಾಮಿಗೆ 1900 ಆದ್ರೆ 1 ಗ್ರಾಮಿಗೆ ಎಷ್ಟು
4 ಗ್ರಾಮಿಗೆ ಎಷ್ಟು ಅನ್ಸ
ಲೆಕ್ಕದಲ್ಲಿ ಸ್ವಲ್ಪ ನಾನು ಸ್ವಲ್ಪ ಹಿಂದೆ.
ಗೊತ್ತಿಲ್ಲ ಅಂತ.
1900 ಡಿವೈಡೆಡ್ ಬೈ 4 ಮಾಡಿ, ಭಾಗಿಸು ಮಾಡಿ 4 ಮಾಡಿ, ಹಾಗೆ ಎಷ್ಟು
ಎಷ್ಟಾಗ್ತದೆ? ಮೊಬೈಲ್ ಕೂಡ ಇಲ್ಲ, ಬಾಯಲ್ಲಿ ಲೆಕ್ಕ ಗೊತ್ತಿಲ್ಲ, ಅದ್ರ ಲೆಕ್ಕ ಮಾಡಬೇಕಷ್ಟೇ, ರೊಕ್ಕ ಬರ್ತದೆ.
ಗೊತ್ತಾಗುದಿಲ್ಲ. ಹಾಗೆ
ಎಷ್ಟಾಗ್ಬೋದು? 4 16, 4 ಇಲ್ಲ, 450 ಬರ್ತದ ಅಂತ.
450, 450, 660 ಹಾಗೆ, 460 ಗ್ರಾಮಿಗೆ.
400 ಹಾಗೆ ಬರ್ತದೆ. 450, 460 ಬರ್ತದೆ ನೋಡಿ, ಎಷ್ಟು ಕಡಿಮೆ ಇತ್ತಲ್ಲ.
ಹೌದು, ಹಾಗೆ ನೋಡಿದ್ರಲ್ಲ ಎಷ್ಟೆಲ್ಲ ಡಿಫ್ರೆನ್ಸ್ ಹೇಗೆಲ್ಲ ಆಗಿದೆ ಅಂತ ಹೇಳಿ. ಎಲ್ಲದಕ್ಕೆ ರೇಟ್ ಜಾಸ್ತಿ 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 ಆಗ್ತಾ ಉಂಟು. ಹಾಗೆ ಇನ್ನೆಂತಾದ್ರೂ ಹೇಳಿಗುಂಟಾ?
ಇನ್ನು ಸದ್ಯದಲ್ಲಿ ಎಂತ ನಾವು ಈಗ ಸಾಕಾಗುದಿಲ್ಲ.
ಕೈಯಲ್ಲಿ ಇದಿಲ್ಲದಿದ್ರೆ ಆಗುದಿಲ್ಲ.
ಈಗ ಸ್ವಲ್ಪ ತಕೊಂಡು ಹೋದ್ರೆ ಓದದ್ದು, ಮದುವೆ ಇದ್ರೆ ಓದದ್ದು ಲಗಡಿ ಮಾಡುವ ಇದ್ರೆ ಲಗಡಿ ಓದದ್ದು ಚಿನ್ನ ಹಾಕಿ.
ಹೌದು, ಮದುವೆ ಇದ್ರವರಿಗೆ ಚಿನ್ನ ತೆಗಿಲಿಕ್ಕೆನೆ ಗೋಲ್ಡ್ ಗೊತ್ತಿರ್ಬೋದು, ಮದುವೆ ಅಂತ ಇರುವಾಗ ಎಷ್ಟು ಗೋಲ್ಡ್ ಎಲ್ಲ ಬೇಕಾಗ್ತದೆ, ರೇಟ್ ಕೂಡ ಹಾಗೆ ಉಂಟು.
ಸ್ವಲ್ಪ ಆದ್ರೆ ಬೇಕಾಗ್ತದೆ.
ಹಾಗೆ ನಾವು ಲಗಡಿ ಹೋಗೋದು ಹಾಗೆ.
ರೇಟ್ ಕಡೆ ಹೋಗ್ತೇವೆ ನಾವು. <laughs> ಲಗಡಿ ಹೋಗುದು ಗ್ಯಾರಂಟಿ ಚಿನ್ನ ತೆಗೆದು.
ನಿಮಗೆ ಸಹ ಒಂದು ನೋಡಿದ್ರಲ್ಲ ಹೇಗುಂಟು ಹಳೆಯ ಕಾಲದ ಒಂದು ಚಿನ್ನ ಗೋಲ್ಡ್ ಹೇಗುಂಟು ಅಂತ ಹೇಳಿ, ಹಾಗೆ ನಿಮಗೊಮ್ಮೆ ತೋರಿಸುವ ಅಂತ ಆಯ್ತು. ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.